ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ಎ ಟು ಝೆಡ್ Information ಕೊಡೋಕೆ ಬಂದಿರೋದು ಅಲೋವೆರಾ ಪ್ಲ್ಯಾಂಟ್ ಬಗ್ಗೆ. ಲೋಳೆ ಸರ ಅಂತ ನಾವೇನು ಹೇಳ್ತೀವಿ ಆ ಪ್ಲ್ಯಾಂಟ್ ಬಗ್ಗೆ. ಇದು basically it's a desert plant ಆದ್ದರಿಂದ ಇದಕ್ಕೆ ತುಂಬ ಕೇರ್ ಮಾಡಬೇಕು, ಮೇಂಟೆನೆನ್ಸ್ ಇರುತ್ತೆ ಅಂತ ಏನೂ ಇಲ್ಲ. ಆರಾಮಾಗಿ ನೀವು ನಿಮ್ಮ ಮನೆಗಳಲ್ಲಿ ಬೆಳೆಸ್ಬೋದು. ತುಂಬ ಜನ ಇದನ್ನು ಲಕ್ಕಿ ಪ್ಲ್ಯಾಂಟ್ ಅಂತಲೂ ನಂಬ್ತಾರೆ. ಸುಮಾರು ಜನಗಳ ಮನೆಗಳಲ್ಲಿ ಇದು ಸುಮಾರು ಸಲ ಹಾಕಿರ್ತಾರೆ, ಬಟ್ ಇದು ತುಂಬ ಚೆನ್ನಾಗಿ ಬೆಳ್ಕೊಂಡಿರೋದಿಲ್ಲ. ಬಟ್ ಯಾರ ಮನೆಗಳಲ್ಲಿ ತುಂಬ ಚೆನ್ನಾಗಿ ಈ ಅಲೋವೆರಾ ಅಥವಾ ಲೋಳೆ ಸರ ಬರುತ್ತೋ ಆ ಮನೆ ತುಂಬ ಚೆನ್ನಾಗಿರುತ್ತೆ ಅಂತ ನಂಬ್ತಾರೆ ಜನ. ಸೊ ಈ ಅಲೋವೆರಾ ಬಗ್ಗೆ ಝಡ್ Information ನಿಮ್ಗೆ ಸಿಗುತ್ತೆ. ಏನೇನು Information ಈ ವಿಡಿಯೋದಲ್ಲಿ ಸಿಗುತ್ತೆ ಅಂತಂದರೆ, ಇದಕ್ಕೆ ಸಾಯಿಲ್ ಹೇಗೆ ಬೇಕು, ಹ್ಯುಮಿಡಿಟಿ ಹೇಗಿರಬೇಕು, ಯಾವಾಗ ನೀರು ಕೊಡಬೇಕು, ಹಾಗೆ ಇದು ಯಾವಾಗ ಹೂ ಬಿಡುತ್ತೆ, ಹಾಗೆ ಇದ್ರದ್ದು ಪ್ರಪೋಗೇಷನ್ ಹೇಗೆ ಮಾಡಬೇಕು, ರೀಪಾಟಿಂಗ್ ಹೇಗೆ ಮಾಡೋದು, ಬೇಬಿ ಪ್ಲ್ಯಾಂಟ್ಸ್ ಬಗ್ಗೆ ಹೇಳ್ತೀನಿ. ಎಲ್ಲದ್ರ ಬಗ್ಗೆನೂ ಎ ಟು ಝಡ್ Information ಸಿಗುತ್ತೆ ಈ ವಿಡಿಯೋದಲ್ಲಿ. ವಿಡಿಯೋ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಫಸ್ಟ್ ಪಾಯಿಂಟ್, ಇದು ಡೆಸರ್ಟಲ್ಲಿ ಮಳೆಗಾಡಲ್ಲಿ ಬೆಳೆಯೋದ್ರಿಂದ ಇದ್ರದ್ದು ನಾವು ಪಾಟ್ಗಳಲ್ಲಿ ಅಥವಾ ಮನೆಗಳ ನೆಲದಗಳಲ್ಲಿ ಹಾಕಬೇಕಾದ್ರೆ ಯಾವ ರೀತಿಯಾಗಿ ಸನ್ಲೈಟ್ ಬೇಕು ಅಂತ ತಿಳ್ಕೊಳ್ಳೋಣ. ಈ ಅಲೋವೆರಾ ಗಿಡಕ್ಕೆ ಫುಲ್ ಸನ್ಲೈಟ್ ಬೇಕು, ಅಂದರೆ ತುಂಬ ಬಿಸಿಲು ಬೇಕಾಗಿರುವಂಥ ಗಿಡ. ತರ್ಟಿ ಸೆವೆನ್ ಡಿಗ್ರಿ ಇರುತ್ತಲ್ವ, ಅಲ್ಲಿವರೆಗೂ ಇದು ಸರ್ವೈವ್ ಆಗುತ್ತೆ. ಅದ್ರ ಮೇಲಿದ್ದರೆ ಸ್ವಲ್ಪ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಸೊ ಸನ್ಲೈಟ್, ಫುಲ್ ಸನ್ಲೈಟ್ ಇರೋದ್ರಿಂದ ಇದು ತುಂಬ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಹಾಗೆ ಫಾರ್ಟಿ ಡಿಗ್ರಿಗಿನ ಸ್ವಲ್ಪ ಜಾಸ್ತಿ ಆದರೆ ಇದ್ರದ್ದು ಎಲೆದು, ಈ ಏನು ನೋಡ್ತಾ ಇದ್ದೀರಾ ನೀವು, ಎಲೆದು ಶೇಡು ಚೇಂಜ್ ಆಗ್ತಾ ಹೋಗುತ್ತೆ, ಸ್ವಲ್ಪ ಯೆಲ್ಲೋಯಿಶ್ ಆಗ್ತಾ ಹೋಗುತ್ತೆ. ಸೊ ಆ ರೀತಿ ಇದ್ದಾಗ ನೀವು ಸ್ವಲ್ಪ ಶೇಡಿ ಇರೋ ಜಾಗಕ್ಕೆ ಇದನ್ನು ನೀವು ಶಿಫ್ಟ್ ಮಾಡ್ಕೋಬೋದು. ವಾಸ್ತು ಗಿಡ ಅಂತ ನಂಬೋದ್ರಿಂದ ಇದ್ರದ್ದು ಬೆಸ್ಟ್ ಲೊಕೇಶನ್ ಮನೆಯೊಳಗೆ ನೀವು ಪಾಟಲ್ಲಿ ಇಡಬೇಕಾದ್ರೆ ಸೌತ್ ಅಥವಾ ವೆಸ್ಟಲ್ಲಿ ನೀವು ಇದನ್ನು ಆರಾಮಾಗಿ ಇಡ್ಬೋದು. ನೆಕ್ಸ್ಟ್ ಪಾಯಿಂಟ್ ಬಂದುಬಿಟ್ಟು ನೀರು ಯಾವಾಗ ಕೊಡಬೇಕು, ವಾಟ್ರಿಂಗ್ ಹೇಗೆ ಮಾಡಬೇಕು ಅನ್ನೋದು. ಈ ಎಲೆಗಳಲ್ಲಿರೋ ಜೆಲ್ ಥರ ಇರುತ್ತೆ ಈ ಎಲೆಗಳಲ್ಲಿ. ಆ ಜೆಲ್ ಏನು ಮಾಡುತ್ತೆ ಅಂತಂದರೆ, ನಾವು ನೀರನ್ನು ಹಾಕಿದಾಗ ನೀರನ್ನು ರಿಟೈನ್ ಮಾಡಿ ಇಟ್ಕೊಳ್ಳುತ್ತೆ. ಜಾಸ್ತಿ ನೀರು ಅದಕ್ಕೋಸ್ಕರ ಇದಕ್ಕೆ ಬೇಕಾಗೋದಿಲ್ಲ. ಇದಕ್ಕೆ ನೀವು ಒಂದು ಹದಿನೈದು ದಿನಕ್ಕೊಂದ್ಸಲ, ಇಪ್ಪತ್ತು ದಿನಕ್ಕೊಂದ್ಸಲ ನೀರು ಹಾಕಿದ್ರೂ ಸಾಕು. ತುಂಬ ಇದು ಓವರ್ ವಾಟರಿಂಗನ್ನು ಸಹಿಸಲ್ಲ, ಹಾಗೆ ಅಂಡರ್ ವಾಟರಿಂಗನ್ನು ಸಹಿಸಲ್ಲ. ಸೊ ಅದಕ್ಕೋಸ್ಕರ ಇದು ನೀರು ಯಾವಾಗ ಬೇಕಾಗುತ್ತೆ ಅಂದರೆ, ಮಣ್ಣು ಯಾವಾಗ ತೀರಾ ಒಣಗುತ್ತೆ ಅನ್ನಿಸ್ತಾ ಇದೆ ನಿಮಗೆ, ಆವಾಗ ಇದಕ್ಕೆ ನೀರು ಹಾಕಬೇಕು. ಈಗ ಅಂಡರ್ ವಾಟರಿಂಗ್, ಓವರ್ ವಾಟರಿಂಗ್ ಬಗ್ಗೆ ನಾನು ಹೇಳಿದೆ. ಅಂಡರ್ ವಾಟರಿಂಗ್ ಅಂದರೆ ನೀರು ನೀವು ಸುಮಾರು ದಿನ ಹಾಕಲೇ ಇಲ್ಲ ಅಂತಂದಾಗ ಎಲೆಗಳು ಬ್ರೌನ್ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಬ್ರೌನ್ ಆದರೆ ಇದು ಇಂಡಿಕೇಷನ್ ಆಫ್ ಅಂಡರ್ ವಾಟರಿಂಗ್ ಅಂತ. ಅಥವಾ ನೀವು ಓವರ್ ವಾಟರಿಂಗ್ ಮಾಡಿದಾಗ ಎಲೆಗಳು ಯೆಲ್ಲೋಯಿಶ್ ಆಗಿ ಟರ್ನ್ ಆಗ್ತಾ ಹೋಗುತ್ತೆ, ಹಾಗೆ ರೂಟ್ ರಾಟ್ ಆಗಿ ಸತ್ತು ಹೋಗುತ್ತೆ ಗಿಡ. ಆದ್ದರಿಂದ ತುಂಬ ಓವರ್ ವಾಟರಿಂಗನ್ನು ಮಾಡಬಾರ್ದು. ಮಣ್ಣು ಒಣಗಿದೆಯಾ ಇಲ್ವಾ ಅಂತ ನೋಡಿಕೊಂಡು ಹತ್ತು ದಿನಕ್ಕೊಮ್ಮೆ, ಎಂಟು ದಿನಕ್ಕೊಮ್ಮೆ ಬಿಸಿಲು ಹೇಗಿದೆ, ನೀವು ಇಟ್ಟಿರುವಂಥ ಜಾಗದಲ್ಲಿ ಬಿಸಿಲು ಹೇಗೆ ಬೀಳ್ತಾ ಇದೆ ಅನ್ನೋದೇ ವೆರಿ ಇಂಪಾರ್ಟೆಂಟ್ ಥಿಂಗ್. ಸೊ ಆ ರೀತಿಯಾಗಿ ಇದಕ್ಕೆ ವಾಟ್ರಿಂಗ್ ನೀವು ಮಾಡ್ಕೋಬೋದು.
ಏನು ನೀವು ನೋಡ್ತಾ ಇದ್ದೀರಾ ಅದನ್ನು ನಾನು ಎಲೆ ಕಟ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲೇನು ನಿಮ್ಗೆ ಒಳಗಡೆ ಜೆಲ್ ಫಾರ್ಮ್ ಥರ ಏನು ತೋರು ಕಾಣಿಸ್ತಾ ಇದೆ, ಅದೇ ನೀರನ್ನ ರಿಟೈನ್ ಮಾಡಿ ಇಟ್ಕೊಳ್ಳೋದು ಇಟ್ಕೊಳ್ಳುವಂಥದ್ದು. ಹಾಗೆ ನೀವು ಇದನ್ನು ಫೇಸ್ಗೂ ಅಪ್ಲೈ ಮಾಡ್ಕೋಬೋದು. ಈ ಜೆಲ್ನ ತುಂಬ ಚೆನ್ನಾಗಿ ಇದು ಸ್ಕಿನ್ಗೆ ವರ್ಕೌಟ್ ಆಗುತ್ತೆ. ಸೊ ಹಾಗೆ ನೀವು ಕಟ್ ಮಾಡಿದಾಗ ಇಲ್ಲಿ ನೋಡ್ತಾ ಇದ್ದೀರಾ ಯೆಲ್ಲೋಯಿಶ್ ಆಗಿ ಬಾರ್ಡರಲ್ಲಿ ಯೆಲ್ಲೋಯಿಶ್ ಆಗಿ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಅದು ಸ್ವಲ್ಪ ಪಾಯ್ಸನಸ್ ಆಗಿರುತ್ತೆ. ಈ ಮಕ್ಕಳಿಂದ ಹಾಗೆ ನೀವು ಎಲ್ಲಿ ಅಪ್ಲೈ ಮಾಡ್ಕೋತಾ ಇದ್ದೀರಾ ಫೇಸಿಗೆ ಅಂದಾಗ ಒಂದು ಸ್ವಲ್ಪ ಹೊತ್ತು ಕಟ್ ಮಾಡಿಬಿಟ್ಟು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಎತ್ತಿಟ್ಟು ಮೇಲೆ ನಿಮ್ಮ ಫೇಸಿಗೆ ನೀವು ಅಪ್ಲೈ ಮಾಡ್ಕೋಬೋದು. ನೆಕ್ಸ್ಟ್ ಪಾಯಿಂಟ್ ಬಂದು ಸಾಯಿಲ್ ಹೇಗಿರಬೇಕು, ಮಣ್ಣು ಹೇಗಿರಬೇಕು ಅಲೋವೆರಾ ಗಿಡ ಬೆಳೆಸೋಕ್ಕೆ, ಅದು ಪಾಟ್ಗಳಲ್ಲಿ ಬೆಳೆಸೋಕ್ಕೆ ಅಂತಂತಂದರೆ ಸಾಯಿಲು ಇದಕ್ಕೆ ಸ್ವಲ್ಪ ಮರಳು ಮರಳಾಗಿರಬೇಕು, ವೆಲ್ ಡ್ರೈನ್ಡ್ ಆಗಿರಬೇಕು. ಅದಕ್ಕೋಸ್ಕರ ಫಿಫ್ಟಿ ಪರ್ಸೆಂಟ್ ಸ್ಯಾಂಡನ್ನ ತೊಗೊಂಡ್ರೆ ಗಾರ್ಡನಿಂಗ್ ಸಾಯಿಲು ನಿಮಗೆ ತರ್ಟಿ ಫೈವ್ ಪರ್ಸೆಂಟ್ ಹಾಕ್ಕೋಬೇಕು, ಹಾಗೆ ಫಿಫ್ಟೀನ್ ಪರ್ಸೆಂಟ್ ಕಾಂಪೋಸ್ಟ್ನ ಹಾಕ್ಕೋಬೇಕು. ಇನ್ನೊಂದು ಸಲ ಹೇಳ್ತೀನಿ, ಫಿಫ್ಟಿ ಪರ್ಸೆಂಟಷ್ಟು ಸ್ಯಾಂಡ್ ತೊಗೊಂಡ್ರೆ ತರ್ಟಿ ಫೈವ್ ಪರ್ಸೆಂಟಷ್ಟು ಗಾರ್ಡನ್ ಸಾಯಿಲ್, ಹಾಗೆ ಕಾಂಪೋಸ್ಟ್ ಹದಿನೈದು ಪರ್ಸೆಂಟ್ ಆದರೆ ಸಾಕು. ಕಾಂಪೋಸ್ಟದ ಅವಸ್ ಅವಶ್ಯಕತೆ ಇದಕ್ಕಿಲ್ಲ ಆ್ಯಕ್ಚುಲಿ. ಅದಕ್ಕೋಸ್ಕರ ತುಂಬ ಕಡಿಮೆ ಕ್ವಾಂಟಿಟಿಲಿ ನಾವು ಕಾಂಪೋಸ್ಟ್ನ ಯೂಸ್ ಮಾಡ್ಕೋಬೋದು. ಬಂದ್ಬಿಟ್ಟು ಫರ್ಟಿಲೈಸರ್. ಫರ್ಟಿಲೈಸರ್ ನಾವು ಯಾವಾಗ್ಲೂ ಎಲ್ಲ ಗಿಡಗಳಿಗೂ ವರ್ಷದಲ್ಲಿ ಎರಡು ಸಲ ಅಥವಾ ವರ್ಷದಲ್ಲಿ ಒಂದು ಸಲ ಹೇಗೆ ಕೊಡ್ತೀವೋ ಅದೇ ರೀತಿ ಫರ್ಟಿಲೈಸರ್ ಇದಕ್ಕೆ ನೀವು ಪಾಟ್ಗಳಲ್ಲಿ ಬೆಳೆಸೋದಾದರೆ ಇದಕ್ಕೆ ಇಯರ್ಲಿ ಒನ್ಸ್ ಫರ್ಟಿಲೈಸರ್ ಹಾಕಿದರೆ ಸಾಕು. ಅಥವಾ ನೀವು ಈ ನೆಲಗಳಲ್ಲಿ ಹಾಕೋದಾದರೆ ನೆಲದಲ್ಲಿ ಅದು ಫರ್ಟಿಲೈಸರ್ ಹಾಕುವಂಥ ಅವಶ್ಯಕತೆ ಇಲ್ಲ. ನ್ಯಾಚುರಲ್ ಆಗಿ ನಿಮಗೆ ಭೂಮಿ ಒಳಗಡೆಯಿಂದನೇ ಎಲ್ಲ ಏನು ಸಿಗಬೇಕು ಒಂದು ಪ್ಲ್ಯಾಂಟ್ಗೆ ಎಲ್ಲ ಅಂಶಗಳು ಸಿಗುತ್ತೆ. ಆದ್ದರಿಂದ ಬರೀ ಪಾಟ್ಗಳಲ್ಲಿ ನೀವು ಹಾಕ್ತಾ ಇದ್ದೀರಾ ಅಂದಾಗ ಫರ್ಟಿಲೈಸರ್ ಯೂಸ್ ಮಾಡಿ. ನೆಕ್ಸ್ಟ್ ಪಾಯಿಂಟ್ ಬಂದು ಇನ್ಸೆಕ್ಟ್ಸ್. ಇನ್ಸೆಕ್ಟ್ಸ್ ಇದಕ್ಕೆ ಅಟ್ಯಾಕ್ ಮಾಡೋದಿಲ್ಲ. ಇದು ಇನ್ಸೆಕ್ಟ್ಸ್ ಅಟ್ಯಾಕ್ ಮಾಡಿರೋದಂತರೂ ನಾನಂತರೂ ಎಲ್ಲೂ ನೋಡಿಲ್ಲ ಈ ಪ್ಲ್ಯಾಂಟ್ಗೆ. ಹಾಗೆ ಇನ್ನೊಂದು ಪಾಯಿಂಟ್ ಏನಂತಂದರೆ ಹ್ಯುಮಿಡಿಟಿ ಜಾಸ್ತಿ ಇದ್ದರೆ ಫಂಗಸ್ ಅಟ್ಯಾಕ್ ಆಗುತ್ತೆ ಇದಕ್ಕೆ. ಫಂಗಸ್ ಅಟ್ಯಾಕ್ ಆಗೋದ್ರಿಂದ ನೀವು ಸಾಯಿಲ್ ಏನು ತಗೋತೀರಾ ಆ ಟೈಮಲ್ಲೇ ಇದಕ್ಕೆ ಫಂಗಿಸೈಡ್ನ ಆ್ಯಡ್ ಮಾಡಿದರೆ ಆಯಿತು. ಸಾಯಿಲಲ್ಲೇ ಫಂಗಿಸೈಡ್ನ ಮಿಕ್ಸ್ ಮಾಡಿಕೊಂಡು ಆಮೇಲೆ ನೀವು ಪಾಟಿಂಗ್ ಮಾಡ್ಕೋಬೋದು. ನೋಡ್ತಾ ಇದ್ದೀರಾ ಬೇಬಿ ಪ್ಲ್ಯಾಂಟ್ನ ನಾನು ಸೈಡಿಂದ ತೊಗೊಂಡಿದ್ದೀನಿ, ಇದನ್ನು ಬೇರೆ ಪಾಟ್ಗೆ ನಾನು ಶಿಫ್ಟ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಮಾಡ್ಕೋಬೋದು ಬೇಬಿ ಪ್ಲ್ಯಾಂಟ್ ಜಾಗ ಇಲ್ಲ ಅಂತಂದರೆ. ಅಥವಾ ಫುಲ್ಲು ಈಗ ನಾನು ಏನು ತೋರಿಸಿದ್ದೀನಿ ನನ್ನ ಪಾಟಲ್ಲಿ ಇನ್ನೊಂದು ಸ್ವಲ್ಪ ಜಾಗ ಇರೋದ್ರಿಂದ ನಾನು ಬರೀ ಬೇಬಿ ಪ್ಲ್ಯಾಂಟ್ನ ತೆಗೆದು ಬೇರೆ ಪಾಟ್ಗೆ ಹಾಕ್ತಾ ಇದ್ದೀನಿ. ಇಲ್ಲಾಂದರೆ ಇದನ್ನು ಫುಲ್ ರೀಪಾಟ್ ಮಾಡಬೇಕಾಗತ್ತೆ. ಫುಲ್ ನೀವು ಸೈಡಿಗೆ ಒಂಚೂರು ಜಾಗ ಇಲ್ಲ ಅಂತಂದಾಗ ಮಾತ್ರ ರೀಪಾಟ್ ಮಾಡಬೇಕು. ರೀಪಾಟ್ ಮಾಡಬೇಕಾದ್ರೆ ಸ್ವಲ್ಪ ಫಂಗಿಸೈಡ್ನ ಮಣ್ಣಲ್ಲಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡ್ರೆ ಆಯಿತು. ಸೊ ಈ ರೀತಿಯಾಗಿ ನಾನೊಂದು ಚಿಕ್ಕ ಪಾಟ್ನ ತೊಗೊಂಡಿದ್ದೀನಿ. ಡ್ರೈನೇಜ್ ಹೋಲ್ಗೆ ಏನಿದೆ ಅಲ್ವಾ ಅದಕ್ಕೆ ನಾನು ಪೆಬಲ್ಸ್ನ ಇಟ್ಕೊಂಡಿದ್ದೀನಿ. ಹಾಗೆ ಈ ಮಣ್ಣು ನೋಡ್ತಾ ಇದ್ದೀರಾ ನೀವು, ಇದರಲ್ಲಿ ಸುಮಾರು ಚಿಕ್ಕ ಚಿಕ್ಕ ಕಲ್ಲುಗಳು, ಹಾಗೆ ಇದರಲ್ಲಿ ಸ್ಯಾಂಡ್ ಕ್ವಾಂಟಿಟಿ ಜಾಸ್ತಿ ಇದೆ. ಸೊ ಇದೇ ರೀತಿಯಾಗಿ ಇರಬೇಕು. ಈ ರೀತಿಯಾಗಿದ್ದರೆ ಮಾತ್ರ ಅಲೋವೆರಾ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಒಂದು ಅರ್ಧ ಪಾಟಷ್ಟು ನಾನು ಮಣ್ಣನ್ನು ಫಸ್ಟಿಗೆ ಹಾಕ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಗಿಡ ಎಷ್ಟು ಚಿಕ್ಕದಾದರೂ ಅದರದ್ದು ರೂಟ್ ನೋಡಿ ಎಷ್ಟು ಉದ್ದವಾಗಿ ಬೆಳ್ಕೊಂಡಿದೆ. ಸೊ ನಿಮಗೆ ಅಡ್ಜಸ್ಟ್ ಮಾಡಿ ರೂಟ್ ಕಟ್ ಆಗದೇ ಇರೋ ರೀತಿ ಈ ರೀತಿ ನೀವು ಇದನ್ನು ಪ್ಲಾಂಟೇಶನ್ ಮಾಡಬೇಕು. ಸೊ ಇನ್ನೊಂದು ಪಾಯಿಂಟ್ ಏನಂತಂದರೆ, ನೀವು ಯಾವುದೇ ಗಿಡಗಳನ್ನ ರೀಪಾಟ್ ಮಾಡಿ ಅಥವಾ ಹೊಸ ಗಿಡ ಹಚ್ತೀರಿ, ಆವಾಗ ನೀರು ಹಾಕೋದು ವೆರಿ ಇಂಪಾರ್ಟೆಂಟ್. ನಾವು ಹೇಗೆ ಪ್ಲಾಂಟೇಶನ್ ಮಾಡ್ತೀವಿ, ಇಮಿಡಿಯೇಟಾಗಿ ನೀರು ಹಾಕಬೇಕು. ನೀರು ಹೇಗೆ ಹಾಕಬೇಕು ಅಂತಂದರೆ, ನಾವು ನೀರು ಹಾ ಹಾಕಿರೋದು ಈ ಡ್ರೈನೇಜ್ ಹೋಲಿಂದ ಪಾಸ್ ಆಗಬೇಕು. ಸೊ ಆ ರೀತಿ ನೀರನ್ನ ಕೊಡಬೇಕು ಯಾವಾಗ್ಲೂ ಎಲ್ಲ ಪ್ಲ್ಯಾಂಟ್ಗಳಿಗೂ. ಸೊ ಈ ಆಯುರ್ವೇದದಲ್ಲಂಕರು ಈ ಅಲೋವೆರಾ ಗಿಡನ ತುಂಬ ಹೆಚ್ಚಾಗಿ ಬಳಸ್ತಾರೆ. ಇದರಲ್ಲಿ ಎಂಟು ಅಮೈನೋ ಆಮ್ಲಗಳು ಇರ್ತವೆ ಅಂತ ಹೇಳ್ತಾರೆ. ನಮ್ಮ ಬಾಡಿಗೆ ಇಪ್ಪತ್ತು ಬೇಕು, ಅದರಲ್ಲಿ ಎಂಟು ಅಮೈನೋ ಆಮ್ಲ ಈ ಅಲೋವೆರಾದಲ್ಲಿ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ. ಇವಾಗ ನೀವೇನು ನೋಡ್ತಾ ಇದ್ದೀರಲ್ಲ, ಇದು ನಮ್ಮ ಮನೆಯಲ್ಲಿ ಅಲೋವೆರಾ ಹೂ ಬಿಟ್ಟಿರೋವಂಥದ್ದು. ಹೌದು, ಹಲ್ ಅಲೋವೆರಾ ಗಿಡ ಹೂ ಬಿಡುತ್ತೆ. ಸುಮಾರು ಜನಕ್ಕೆ ಇದು ಗೊತ್ತಿರಲ್ಲ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಈ ಫ್ಲವರಿಂಗ್ ಆಗಿರೋದು ಸುಮಾರು ಜನ ಏನಂತ ಹೇಳ್ತಾರೆ ಗೊತ್ತಾ, ಇದು ಶುಭ ಶಕುನ ಅಂತ ಹೇಳ್ತಾರೆ. ಸೊ ಇದು ಎರಡು ರೀತಿಯಲ್ಲಿ ನಿಮಗೆ ಕಂಡುಬರುತ್ತೆ. ಒಂದು ಈ ಥರ ಆರೆಂಜ್ ಕಲರಲ್ಲಿ ಬರುತ್ತೆ, ಪಿಂಕಿಶ್ ಆರೆಂಜ್ ಯಾವುದಾದ್ರೂ ಅನ್ಬೋದು. ಹಾಗೆ ಇನ್ನೊಂದು ಯೆಲ್ಲೋ ಕಲರಲ್ಲಿ ಹೂಗಳನ್ನ ಬಿಡುತ್ತೆ ಇದು. ಇದು ಆ್ಯಕ್ಚುಲಿ ಫೋರ್ ಇಯರ್ಸ್ ತ್ರೀ ಇಯರ್ಸ್ಗೆ ಒಂದ್ಸಲ ಈ ಹೂವನ್ನು ಬಿಡುತ್ತೆ. ಬಟ್ ನಾನು ಇದನ್ನು ರೀಪಾಟ್ ಮಾಡಿ, ನನ್ನ ಹತ್ರ ಮುಂಚೆ ಬೇರೆ ದೊಡ್ಡ ಗಿಡ ಇತ್ತು, ನಾನು ಅದನ್ನು ತೆಗೆದ್ಬಿಟ್ಟು ಅದು ಪಾಟ್ ಪಾಟಲ್ಲಿ ಇಡೋಕ್ಕೆ ಆಗದೇ ಇರುವಷ್ಟು ಬೆಳೆದಿತ್ತು. ಸೊ ಅದನ್ನು ನೆಲದಲ್ಲಿ ಹಾಕಿ, ಅದೇ ಒಂದು ಬೇಬಿ ಪ್ಲ್ಯಾಂಟ್ ಇದು. ಸೊ ಇದನ್ನು ಹಾಕಿ ನಾನು ಒಂದು ವರ್ಷ ಆಗಿದೆ, ಒಂದು ವರ್ಷದಲ್ಲೇ ಹೂ ಬಿಟ್ಟಿದೆ. ಇದು ತುಂಬ ಚೆನ್ನಾಗಿದೆ. ಸೊ ಈ ಒಂದು ವರ್ಷದಲ್ಲೇ ಹೂ ಬಿಟ್ಟಿರೋದು ತುಂಬ ಖುಷಿ ಕೊಟ್ಟಿದೆ. ಹಾಗೆ ಇದಕ್ಕೆ ಹೂ ಯಾವಾಗ ಬಿಡುತ್ತಂದರೆ ಒಳ್ಳೆ ಹ್ಯುಮಿಡಿಟಿಲಿ, ಒಳ್ಳೆ ಇದಕ್ಕೆ ಬಿಸಿಲು ಬಿದ್ದಾಗ ಮಾತ್ರ ಈ ರೀತಿ ಹೂ ಬಿಡುತ್ತೆ. ಸೊ ನೋಡ್ತಾ ಇದ್ದೀರಾ, ಇದಿನ್ನೂ ಹೂ ಬಿಡುತ್ತೆ. ಮೂರು ದಿನದಲ್ಲಿ ಇನ್ನೂ ತುಂಬ ಚೆನ್ನಾಗಿ ಕಾಣುತ್ತೆ ಇದು. ಅಲೋವೆರಾ ಗಿಡಗಳಲ್ಲಿ ಮುನ್ನೂರ ಐವತ್ತು ಟೈಪ್ ಇದೆ ಅಂತ ಹೇಳ್ತಾರೆ. ನಾನನ್ಕರು ಒಂದು ಎಂಟರಿಂದ ಹತ್ತು ಟೈಪ್ ನೋಡಿರ್ಬೋದು ಅಷ್ಟೇ. ಬಟ್ ಕಾಮನ್ ಆಗಿ ಇವಾಗೇನು ನಾನು ತೋರಿಸ್ದೆ ಅದೇ ತುಂಬ ಜನಗಳ ಜನದ ಮನೆಯಲ್ಲಿ ನಾನನ್ಕರು ನೋಡಿದ್ದು. ಸೊ ಈ ಹೂವಲ್ಲಿ ಆ್ಯಂಟಿ ಇನ್ಫ್ಲಮೇಟ್ರಿ ಇರೋದ್ರಿಂದ ಸ್ಕಿನ್ ಪ್ರಾಬ್ಲಮ್ನ ತುಂಬ ಬೇಗ ಕಡಿಮೆ ಮಾಡುತ್ತೆ ಅಂತ ಹೇಳ್ತಾರೆ. ಹಾಗೆ ಹೇರ್ ಪ್ರಾಬ್ಲಮ್ ಕೂಡ ಅಲೋವೆರಾ ಬಳಸೋದ್ರಿಂದ, ಅಲೋವೆರಾ ಜೆಲ್ ಬಳಸೋದ್ರಿಂದ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಈ ಹೂವನ್ನ ನೋಡ್ತಾ ಇದ್ದೀರಾ ಅಲ್ವಾ, ಈ ಹೂವಿಂದ ಟೀ ಮಾಡ್ತಾರೆ. ಈ ಹೂವನ್ನು ನ್ಯಾಚುರಲ್ ಆಗಿ ಬಟ್ಟೆಗಳಿಗೆ ಡೈ ಮಾಡಬೇಕಾದ್ರೆ ಇದನ್ನು ಯೂಸ್ ಮಾಡ್ತಾರೆ. ಸೊ ಇದು ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಂದು ಹೂವು ಅಂತ ಹೇಳ್ಬೋದು. ಎಷ್ಟು ಜನಕ್ಕೆ ಗೊತ್ತಿತ್ತು ಅಲೋವೆರಾ ಹೂ ಬಿಡುತ್ತೆ ಅಂತ? ಪ್ಲೀಸ್ ಯಾರಿಗೆ ಗೊತ್ತಿರಲಿಲ್ಲ ಕಾಮೆಂಟ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ಅಲೋವೆರಾ ಬಗ್ಗೆ ಇರುವಂಥ ಎಲ್ಲ ಡೌಟ್ಸ್ನ ಹಾಗೆ ಹೇಗೆ ಬಳಸ್ಬೋದು ಅನ್ನೋದು ಎ ಟು ಝೆಡ್ Information ಕೊಟ್ಟಿದ್ದೀನಿ ಅಂತ ಅನ್ಕೋತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you.